ಮಂಗಳೂರು ನಗರದಲ್ಲಿ ಮತ್ತೆ ಫ್ಲೆಕ್ಸ್ ಹಾವಳಿ ಶುರುವಾಗುವ ಸಾಧ್ಯತೆ ಎದ್ದು ಕಾಣ್ತಾ ಇದೆ. ಈ ಮೂಲಕ ಹಳೆ ಚಾಳಿ ಮುಂದುವರೆದಿದೆ. ಮಹಾನಗರ ಪಾಲಿಕೆ ಇವುಗಳ ಮೇಲೆ ಕಣ್ಣಿಟ್ಟು ತ್ವರಿತ ಕಾರ್ಯಾಚರಣೆ ನಡೆಸಬೇಕು ಎಂಬ ಆಗ್ರಹ ಸಾರ್ವಜನಿಕ ವಲಯದಿಂದ ಕೇಳಿಬಂದಿದೆ. ಕೆಲವು ತಿಂಗಳ ಹಿಂದೆ ನಿರಂತರ ಕಾರ್ಯಾಚರಣೆ ಮೂಲಕ ಮಂಗಳೂರು ನಗರವನ್ನು ಫ್ಲೆಕ್ಸ್ ಮುಕ್ತಗೊಳಿಸುವಲ್ಲಿ ಪಾಲಿಕೆ ಯಶಸ್ವಿಯಾಗಿತ್ತು. ಆದರೆ ಮುಂಗಾರು ಆರಂಭದ ಬೆನ್ನಲ್ಲೇ ಈ ಕಾರ್ಯಾಚರಣೆಯ ವೇಗ ಕುಗ್ಗಿತ್ತು. ಇದೀಗ ಮತ್ತೆ ಕೆಲವು ಕಡೆಗಳಲ್ಲಿ ಫ್ಲೆಕ್ಸ್ಗಳು ಎದ್ದು ನಿಂತಿವೆ. ನಗರದ ಪುರಭವನದ ಸನಿಹ ಫ್ಲೆಕ್ಸ್ಗಳು ಪ್ರತ್ಯಕ್ಷವಾಗಿದ್ದು ಪಾಲಿಕೆ ವತಿಯಿಂದ ತೆರವು ಕಾರ್ಯವಾಗಿಲ್ಲ. ಅದೇ ರೀತಿ ನಗರದ ಕೆಲವು ಕಡೆಗಳಲ್ಲಿ ನಗರದ ಹೊರಭಾಗದಲ್ಲಿ ಫ್ಲೆಕ್ಸ್ಗಳು ತಮ್ಮ ಹಾವಳಿಯ ಆರಂಭದ ಮುನ್ಸೂಚನೆಯನ್ನು ನೀಡಿವೆ. ಪಾಲಿಕೆ ಕಾರ್ಯಾಚರಣೆಯಿಂದ ನಗರ ಸ್ವಚ್ಛಗೊಂಡಿದೆ. ತೆರವು ಕಾರ್ಯವನ್ನು ನಿರಂತರವಾಗಿ ಮುಂದುವರಿಸುವುದಾಗಿ ಪಾಲಿಕೆ ಅಧಿಕಾರಿಗಳು ತಿಳಿಸಿದ್ದರು. ಅದರಂತೆ ಒಂದೆರಡು ತಿಂಗಳುಗಳ ಕಾಲ ನಿರಂತರ ತೆರವುಗೊಳಿಸುವ ಕಾರ್ಯವೂ ಆಗಿತ್ತು. ಬಳಿಕ ಕಾರ್ಯಾಚರಣೆಯ ವೇಗ ತಗ್ಗಿದೆ. ಅಲ್ಲಲ್ಲಿ ಫ್ಲೆಕ್ಸ್ಗಳು ತಲೆ ಎತ್ತಿ ನಿಂತಿವೆ. ಪ್ರತ್ಯಕ್ಷವಾದ ಫ್ಲೆಕ್ಸ್ಗಳಿಗೆ ಕಡಿವಾಣ ಹಾಕದಿದ್ರೆ ಮತ್ತೊಮ್ಮೆ ನಗರ ಫ್ಲೆಕ್ಸ್ಗಳಿಂದ ರಾರಾಜಿಸಲಿದೆ. ಈ ಫ್ಲೆಕ್ಸ್ಗಳಿಂದ ಸಂಚಾರಕ್ಕೆ ತೊಡಕಾಗುತ್ತದೆ. ಜೋರಾಗಿ ಗಾಳಿ ಬೀಸಿ ಮಳೆ ಬಂದಾಗ ಇವು ಅಂಗಾತ ಬೀಳುತ್ತವೆ. ಪಾಪದ ಪಾದಚಾರಿಯು, ದ್ವಿಚಕ್ರ ವಾಹನ ಸವಾರರು ಆ ಸಂದರ್ಭ ಅಲ್ಲಿದ್ರೆ ಆತನ ಸ್ಥಿತಿ ಚಿಂತಾಜನಕವಾಗುತ್ತದೆ. ಪಾಲಿಕೆ ಅದು ಅಕ್ರಮ ಫಲಕ ಎಂದು ಒಂದು ವಾಕ್ಯದಲ್ಲಿ ಹೇಳಿ ಜಾರಿಕೊಳ್ಳುತ್ತದೆ. ನಾಗರಿಕ ತನ್ನದಲ್ಲದ ತಪ್ಪಿಗೆ ಆಸ್ಪತ್ರೆ ಖರ್ಚು ಭರಿಸಬೇಕಾಗುತ್ತದೆ. ಇಷ್ಟೇ ಅಲ್ಲ, ಈ ಫ್ಲೆಕ್ಸ್ಗಳು ವಾಹನ ಚಾಲಕರ ದೃಷ್ಟಿಗೂ ಅಡ್ಡಿಯಾಗುತ್ತವೆ.